ನಮ್ ದಂಧೆಯಲ್ಲಿ ಒಂದ್ ಇರುವೆ ಸಾಯಿಸ್ಬೇಕಂದ್ರ ಅದಕ್ಕೊಂದ್ ಚಾಕು ಬೇಕು. ಹಲೋ, ಏ ನಿನ್ನ ಮಗಗೆ ಬಿಡ್ಬೇಕಂದ್ರ ನನಗೆ ಇಪ್ಪತ್ತು ಲಕ್ಷ ರೂಪಾಯಿ ತರ್ಬೇಕು ನೀ. ಏ ಹಂಗೆ ಹೇಳ್ಬೇಡ, ನೀ ಇಪ್ಪತ್ತು ಲಕ್ಷ ರೂಪಾಯಿ ತಗೊಂಬಾ. ನಿನ್ನ ಕಡೆ ಇಪ್ಪತ್ತು ರೂಪಾಯಿ ಐತಂದ್ರ ನಾ ಏನ್ ಮಾಡೋದು? ನಿನ್ನ ಮಗಗೆ ನೋಡಿ ನೆಕ್ಲಿ ನಾವಾಗ ಇಪ್ಪತ್ತು ಲಕ್ಷ ರೂಪಾಯಿ ತಗೊಂಬಾ, ರೆಡಿ ಮಾಡಿ ನನಗೆ ಫೋನ್ ಹಚ್ಚು. Okay, see you, tata, bye bye. ಬಡ್ಡಿ ಮಕ್ಕಳು ಇಪ್ಪತ್ತು ಲಕ್ಷ ಕೂಡ ಅಂದ್ರೆ ಇಪ್ಪತ್ತು ರೂಪಾಯಿ ಗತಿ ಇಲ್ಲ.
ಎಷ್ಟನತೆ ಸಾಲಿಗೆ? ಎಷ್ಟನತೆ? ಆ ನೀವು ಯಾವ ಲೇ ತಿಕ್ಕಲ ಯಾವ್ರ? ಆ
ಅವ್ನ್ ಬಾಯಾಗ ಮಾಸ್ಕ್ ಹಾಕಿ ಇಲ್ಲ, ಸಾಲಿಗೆ ಎಷ್ಟು ಮಂದಿ ಕೇಳ್ತಿಲ್ಲ. ಎಂತ ಡಾನು ಹಿಂಗಾದ್ರ ಮುಂದೆ ಹೆಂಗ್ ಡಾನ್ ಹಾಕಿನಿ?
ಏ ಏ ಆಗೋಣ್ರಿ ಆಗೋಣ್ರಿ ನೋಡಿ.
ಏನ್ ಹಾಕಿ ಬಾಯಾಗ ಮಾಸ್ಕ್ ಹಾಕಿ ಸಾಲಿಗೆ ಎಷ್ಟು ಕೇಳ್ ಕೇಳ್ತಿ?
ಏ
ತಲಿ ಏನ್ ಈಲ್ ಇಟ್ಕೊಂದಿವೋ
ಏ ಅಲ್ಲೇ ಇಲ್ಲೇ ಐತ್ರಿ ನಾನು.
ಏನು? ಅವ್ರ ಅಪ್ಪನ ಕಡೆ ನಾ ಇಪ್ಪತ್ತು ಲಕ್ಷ ರೂಪಾಯಿ ಕೇಳಿದ್ರ ಅವ್ರಪ್ಪ ಏ ನನಗ ಮತ್ತೆ ಎಷ್ಟ್ ಕೇಳೋದ
ಇಪ್ಪತ್ತು ರೀ ಬರ್ರಿ, ಇನ್ನೊಂದು ಐದು ಲಕ್ಷ ಹೆಚ್ಚು ಮಾಡ್ಬೇಕಲ್ಲ.
ಮಾರ್ಯಾ? ಅವ್ರ ಅಪ್ಪ ನನಗೆ ಇಪ್ಪತ್ತು ರೂಪಾಯಿ ನನಗ ಚಾ ಕುಡಿಯಾಕತ್ತಲ್ಲಾಗ್ತಾನ.
ಹಂಗತ್ತನ್ರಿ?
ಹಾ,
ಏ ನಿಮ್ಮ ಅಪ್ಪ ಇಪ್ಪತ್ತು ಸಾವಿರ ಕೊಡು ಮಟ್ಟ ಇಲ್ಲೇ ಸಾಯ್ನಿ. ಆ ಏ ಕರೆಕ್ಟ್ ಮಾತಾಡ್ಬೇಕು ನನ್ ಜೋಡ, ಆ ಹ್ಞೂ ಮಾತಾಡಂಗಿಲ್ಲ.
ನಿನಗೆ ಎಷ್ಟು ಸಲ ಹೊಯ್ಕೊಳ್ಳಿ ನಾ? ಹಾಕಿ ಇಲ್ಲ ಮಾಸ್ಕ್, ತೆಗಿಯದ್ ಮಾಸ್ಕ್.
ಹಾಕಿಲ್ಲ. ಏ ಎಲ್ಲದ ನಿಮ್ಮಪ್ಪ? ನಿಮ್ಮಪ್ಪ ಡ್ಯಾಡಿ ಡ್ಯಾಡಿ ಅಂಕಲ್ ಅಂಕಲ್ ಕಿದ್ರಾಯ್ ಬಾ.
ಏ ಗಪ್ ಗಪ್, ಹಂಗ ಕೇಳಂಗಿಲ್ಲ. ನಮ್ ದಂಧೆಯಲ್ಲಿ ಒಂದ್ ಇರುವೆ ಸಾಯಿಸ್ಬೇಕಂದ್ರ ಅದ ಗೊತ್ತಾಗ್ಲಾರ್ದಂಗ ಸಾಯಿಸ್ತೀವಿ ನಾವು.
ಅದು ಸಾ ಅದು ನೋಡಿದೆ ಏನು ಹರ್ಕೋತಿತ್ರಿ ನಮ್ದು.
ನಿಮ್ಮ ಅಪ್ಪ ಫೋನ್ ಹಚ್ಚಿ ಕೊಡ್ತೀನಿ ಈಗ, ಅವ್ರ ಕೂಡ ಮಾತಾಡ.
ಮಾತಾಡ.
ಏ ಹಿಡ್ಕೋ ಇದ.
ಅಸ್ತ ಪುಸ್ತ ಹಂಗಂದ್ರೆ ಏನೋ ಗೊತ್ತಾನೆ?
ಗೊತ್ತಿಲ್ಲ.
ನನಗೂ ಗೊತ್ತಿಲ್ಲ.
ಹಲೋ, ನಿಮ್ ಮಗ ಕಿಡ್ನಾಪ್ ಆಗಿದ್ದಾನೆ, ಅವನ್ ಕೂಡ ಮಾತಾಡ ಒಂದ್ ಸ್ವಲ್ಪ.
ಹಲೋ, ಹಾಂ ಹಲೋ ಅಪ್ಪ, ಇವು ಯಾರು ಕಾಮಿಡಿ ಪೀಸ್ ಅದ ನಮ್ಮ ಮನೆಗೆ ಬರೋದಿಲ್ಲ, ಇರ್ತೇನೆ.
ಏ ಏ ಹಲೋ ಹಲೋ
ಹಲೋ, ಯಾವ
ನೀನು ಕಾಮಿಡಿ ಪೀಸ್ ತಿಳ್ಕೊಂಡಿ ಕರೆ, ನಾವೆಲ್ಲ ಒಂದು ದಂಧೆಯಲ್ಲಿ ಒಂದ್ ಇರುವೆ ಸಾಯಿಸ್ಬೇಕಂದ್ರು ನೂರ್ ಸಲ ಯೋಚನೆ ಮಾಡ್ತೀವಿ.
ಅದ್ರದ್ದು ಏನು ಹರ್ಕೋದಾಗಂಗಿಲ್ಲ ನಮಗೆ.
ಹಾ, ಇಪ್ಪತ್ ಲಕ್ಷ ರೂಪಾಯಿ ಒಟ್ಟ ಇಪ್ಪತ್ ನಿಮಿಷನಾಗ ಬರ್ಲಿಕ್ಕಂದ್ರ ನಿನ್ನ ಮಗ ಇವತ್ತು ಮನಿಗೆ ಬರೋದಿಲ್ಲ. ಫೋನ್ ಕಟ್ ಮಾಡಿನ.
ಕೂದು ಬಿಡ್ತೀವಿ ಅವ್ವ, ಕೂದು ಬಿಡ್ತೀವಿ. ಕಾಮಿಡಿ ಪೀಸ ನಾವು, ಕಾಮಿಡಿ ಪೀಸ.
ನಾವು ಕಾಮಿಡಿ ಪೀಸ್ ಏನ್ ಕಾಣ್ತೀವಿ? ಡಾನ್ ಇದೀವಿ ಈ ಊರಿಗೆ ನಾವು ಡಾನ್.
ಡಾನ್ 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 ಎಂತ ಎಂತಾರು ಕಿಡ್ನಾಪ್ ಮಾಡಿವಿ ಗೊತ್ತೈತನ?
ಒಬ್ಬೊಬ್ರಿಗೆ ಐತ್ಲ ಸಂಡಾಸ್ ಬರ್ಲಿಕ್ಕಂದ್ರ ಸಂಡಾಸ್ ಬರ್ಸ್ತೀವಿ,
ಹ್ಮ್ ಹಾ, ವಾಂತಿ ಬರ್ಲಿಕ್ಕೆ ವಾಂತಿ ಬರ್ಸ್ತೀವ.
ಮಕ್ಳಾಗ್ಲಿಕ್ಕಂದ್ರ ಮಕ್
ಇದ್ರ ಕರ್ಮ ಹಾರಿಸ್ತಾರ ನಮಗ ಒಟ್ಟ ಬೇಡ್ರಿ.
ನೋಡ್ತಮ್ಮ, ನಿಮ್ಮ ಅಪ್ಪರಿಗೆ ಇಪ್ಪತ್ತು ಲಕ್ಷ ರೂಪಾಯಿ ತೊಗೊಂಬ ಅಂತ ಹೇಳಿ ಇನ್ನೊಮ್ಮೆ ಹಚ್ಚಿ ಕೊಡ್ತೀನಿ. ಆದ್ರ ಫೋನ್ ಮಾತಾಡ.
ಮತ್ತ ಈ ಸಲ ಡಾನ್ಗಳ ದೇವತೆಲ್ಲ ನೋಡಿ ಬಡಿಗೆ
ಎಲ್ರ ಕಾಮಿಡಿ ಪೀಸ್ ಅಂದ್ರೆ ಐತ್ಲಾ?
ಕೂದ ಬಿಡ್ತು, ಕೂದ
ಹಾ
ಕೂದ ಬಿಡ್ತು.
ಹಲೋ, ನಿಮ್ಮ ಮಗನ್ ಕೂಡ ಮಾತಾಡ್ರಿ. ಇಪ್ಪತ್ತು ಲಕ್ಷ ರೂಪಾಯಿ ತರ್ಲಿಕ್ಕಂದ್ರ ಈಗ ಬರೀ ಐತ್ಲಾ, ಈಗ ಹದಿನೆಂಟು ನಿಮಿಷ ಟೈಮ್ ಐತಿ, ಮಾತಾಡ್ರಿ ಈಗ.
ಬೋಲ್ ಬೇ ಸಾಲೆ ಬೋಲ್.
ಹಲೋ, ಹಾಪ, ಇಲ್ಲಿ ಯಾರು ಕಾಮಿಡಿ ಪೀಸ್ ಮಾತಾವಲ್ಲ ನಾವು.
ಏ ಕಾಮಿಡಿ ಪೀಸ್ ಅಲ್ಲ ಮಗನೇ
ಗಪ್ಪ
ನಾ ಮನೆಗೆ ಬರೋದಿಲ್ಲ.
ತೆಗೆ. ಏ ಕೂದ ಬಿಡ್ತೀನಿ ಬಿಟ್ರೆ ಬಿಡ್ರಿ ಅವನ.
ಗಾಡಿ ಗಪ್ಪ
ಏನೇ ಏನೇ ಕೆಲ್ಸಕ್ಕೆ ಇಲ್ಲ ಅವ್ರು.
ಗಪ್ಪ. ಹಲೋ ಹಲೋ ಅಂಕಲ್, ನಾವು ಕಾಮಿಡಿ ಪೀಸ್ ಅಲ್ರಿ ಅಂಕಲ್ರ.
ಕಟ್ ಮಾಡು, ಕಟ್ ಮಾಡು, ಕಟ್. ಏ ಅಂಕಲ್ ಅನ್ನೋಡು ಸಿಟ್ಲೆ ಮತ್ತೆ ಸಿಟ್ಲೆ.
ಸಿಟ್ಲೆ ಮಾತಾಡಿದ್ರೆ ಐತ್ಲ ನಮಗ ಅವ್ರು ಹಿಟ್ಟು ಮುಕ್ಕುರ್ತಾರ ಮಗನ.
ಏ ನಾವು ಡಾನ್ ಅದು ಡಾನ್
ಏ ಎಲ್ಲಿ ಡಾನು? ಹಲೋ ಅಂಕಲ್, ಇಪ್ಪತ್ತು ಲಕ್ಷ ರೂಪಾಯಿ ತಗೊಂಬರ್ಲಿಕ್ಕಂದ್ರ ಐತ್ಲ ನಿನ್ ಮಗ
ಡಾನ್ ಡಾನ್.
ಮೊಬೈಲ್ ಕೊಡ.
ಏ ಓಡ್ಬಿಲ್ಲ ಹೆಂಗೋ ಯಾವಾಗ ಬರ್ತಾನ ನಿಮ್ಮಪ್ಪ?
ಕಟ್ ಮಾಡ್ಯಾನ, ಕಟ್ ಮಾಡ್ಯಾನ.
ಬರಾತಾರ.
ಹ್ಮ್
ಹ್ಮ್ ಅಟ್ ಮಾತಾಡಂಗಿಲ್ಲ, ಮಾತಾಡಂಗಿಲ್ಲ.
ಅದಕ್ಕೆ ಆತೈತೆ.
ಅಣ್ಣ ಹಸು ಆಗ್ಯಾವ, ಒಂದ್ ಇಪ್ಪತ್ತು ರೂಪಾಯಿ ಕೊಡಿ, ಎಗ್ರಸ್ ತಿಂದು ಬರ್ತೀನಿ.
ಏ ಗಪ್ಪೋ ಮಳ್ಳ, ನನಗ ಹಸು ಆಗೈತೋ, ನಾ ಈ ಕಡೆ ಬಂದ್ ಕೂತೀನಿ. ಹರ್ಯಾತ್ರ ಒಂದ್ ಚಾ ಕುಡಿದಿಲ್ಲಪ್ಪ.
ನಾನು ಕೊಡ್ತೀನಿ ಮಾರ, ನಂಗೆ ಮಾತಿಲ್ಲ ಮಾಡಿದ್ರೆ ಬರಂಗಿಲ್ಲ.
ಗಪ್ಪ ಏ ಗಪ್ಪ. ಅವನ ಅಪ್ಪ ಐತ್ಲ ಇಪ್ಪತ್ತು ಲಕ್ಷ ರೂಪಾಯಿ ತಂದ್ರೆ ಐತ್ಲ ಫಿಫ್ಟಿ ಫಿಫ್ಟಿ.
ಇಪ್ಪತ್ತು ಲಕ್ಷ ರೂಪಾಯಿ ಸಿಕ್ತು ನವನ. ಗೋವಾ
ಈಗ ಅನ್ಕ ಐತ್ಲ.
ಗೋವಾ ಗೋವಾ
ಈಗ ಗಪ್ಪ, ಈಗ ಹಸು ಆಗ್ಯಾವ, ಬಾಳ್ ಮಾತಾಡ್ಸ್ಕೊಡು ಅಂತಿದ್ ನನಗ.
ಆತನ ಹೊಟ್ಟೆ ಹೊಟ್ಟೆ ಹ್ಮ್
ಹೋಗೀಗ ಅವಂಗ ಹೋಯ್ತಾ, ಅವಂಗ ಏನ್ ಬೇಡ್ತಾನಲ್ಲ ಏನು ಕೊಡ್ಬೇಡ, ನಮಗ ಏನ್ ತಿನ್ಲಾಕ ರೊಕ್ಕಿಲ್ಲ.
ಅಣ್ಣ, ಬಾಯಾರಿಕೆ ಆಗತೈತೆ ಸ್ಟಿಂಗ.
ಸ್ಟಿಂಗ್ ಬೇಕು ಸುಮ್ಕೊಂಡ್ರು ಮಾರ, ಹಿಮಾಲಯಕ್ಕೆ ರೊಕ್ಕಿಲ್ಲ, ಸುಮ್ಕೊಂಡ್ರ ಆಟ.
ಹಾ, ನೀರೇ ತರ್ಸ.
ಸುಮ್ಕೊಂಡ್ರು ಇಪ್ಪತ್ತು ಲಕ್ಷ ರೂಪಾಯಿ ಬಂದಿತ್ತ, ಇಪ್ಪತ್ತು ಲಕ್ಷ ಬರ್ಲಿಕ್ಕ ನಿನ್ನೆಲ್ಲ ಮಣ್ಣು ಮಾಡಿ ಹೋಗ್ತೀವಿ ನಾವ. ಡೇಂಜರ್ ಡಾ ನಾವ. ಸುಮ್ ಏನ್ ಬರಂಕ ನಿಮ್ಮಪ್ಪ. ಇಪ್ಪತ್ತು ಲಕ್ಷ ನೋಡಿಲ್ಲ.
ಬಹುಶಃ ಅವ್ರ ಅಪ್ಪನ ಬಂದಿರ್ಬೇಕು. ಹೊಡಿ ಒಂದ್ ಕೈ.
ಇಪ್ಪತ್ತು ಲಕ್ಷ ಬಂದ್ವಿ. ಇಪ್ಪತ್ತು ಲಕ್ಷ ಅಣ್ಣ, ಏನಣ್ಣ ನಿನ್ ಮನಸ್ಸ? ಇಪ್ಪತ್ತು ಲಕ್ಷ ನಿಂಗೆ ಹತ್ತು ಲಕ್ಷ, ನನಗೆ ಹತ್ತು ಲಕ್ಷ. ಗೋವಾ.
ಅಪ್ಪೋ ಏ, ನಾ ಅಲ್ಲಿ ಸುಮ್ ಕೂತಿರ್ತೀನಿ, ಯಾರದಾರ ನೀನೋ ಹೋಗಿ ನೋಡೋರು ಹೋಗ.
ಹ್ಮ್ ಇಪ್ಪತ್ತು ಲಕ್ಷ ರೂಪಾಯಿ ಗೋಡೆ ಬರ್ರಿ ಸರ, ಬರ್ರಿ ನಿಮ್ಮ ಒಟ್ಟ ಇಪ್ಪತ್ತು ಬಾಬಾ, ಒಟ್ಟ ಇಪ್ಪತ್ತು ಲಕ್ಷ ರೂಪಾಯಿ ಒಟ್ಟ ಕುಳ್ದಾನ ಮೇಡಮ್ ಬಾ. ಎಲ್ಲಿ ಚೆಕ್ ತಗೊಂಡು ಕ್ಯಾಶ್ ತಗೊಂಡಿವ? ಹಾ ತಪ್ಪ ಚೆಕ್ ತಂದಿವ ನಾ ಕ್ಯಾಶ್.
ಎರಡು ತಿಂಗಳಾತು ಕರೆಂಟ್ ಬಿಲ್ ಕಟ್ಟುವಲ್ರಿ, ಕಟ್ ಮಾಡ್ಕೊಂಡು ಹೋಗ್ಲೇನ ನಿಮ್ಗೆ ಕಟ್ತೀರಿ?
ಇಲ್ಲ ಅವನಿ ಏನು ಮಾರ ಕಿಮ್ಮತ್ರ ಹೆಚ್ಚಿಲ್ಲ. ನಾವು ಡಾನ್ ಗೋದೀವಿ ಡಾನ ಸಾಕಾರ ಏನ್ರದ?
ನೀವು ಡೌನ್ ರೀ.
ಏ ದಾನ
ಸಾಹೇಬ್ರ, ಕರೆಂಟ್ ಬಿಲ್ ಕಟ್ತೀವ್ರಿ, ಒಟ್ಟು ಒಂದ್ ಡೀಲ್ ಹಿಡಿದೀವ್ರಿ, ಒಟ್ಟೆ ಎರಡು ದಿನದಾಗ ಕಟ್ತೀವ್ರಿ, ನೀವು ಹೋಗ್ರಿ ನೀವು.
ಯಾರು ಹೇಳಿದ್ರನ್ರಿ ಅಂತ ಬಿದ್ದಂದ ಹೋಗ್ರಿ ನೀವು ಬರಾಕ್ ಹೋಗ್ಬೇಡ್ರಿ.
ಹೋಗ್ರಿ ಹೋಗ್ರಿ. ಏ ಹೋಗ್ರಿ ಸಾಹೇಬ್ರ ನೀವು. ನೀ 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 ಇಲ್ಲಿ ಬಾ ಇಲ್ಲಿ. ಯಾರದಾರ ಯಾರಿಲ್ಲ ಎಲ್ಲ ನೋಡೋದಾಕೈತಿ ಇಲ್ಲ, ಕರೆಂಟ್ ಬಿಲ್ ನಾವು ಒಳಗ್ ಕರ್ಕೊಂಬಂದಿ.
ಇಲ್ಲಿ ಬರ್ರಿ, ನೀವೇನಂತೀರಿ ಹೇಳ್ರಿ ನನಗ? ಯಾವ ಬಂದಾನು ಇಪ್ಪತ್ತು ಸಾವಿರ ತಗೊಂಡು.
ಏ ಮಗನ ದ್ವಾಡ
ಏ ಡಾನ್ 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 ಏ ಇಪ್ಪತ್ತು ಸಾವಿರ ರೂಪಾಯಿ
ತಗೋ, ಇದು ಕರೆಂಟ್ ಬಿಲ್ ಅಲ್ಲೇ ಐತ್ಲ, ಮಡಿಚಿಟ್ಕೋ.
ಹೇಳ್ರಿ.
ಅವ್ ಬರೋ ಮಟ್ಟ ನೀ ಅಲ್ಲಿ ಅಲೆಗಾಡ್ಬೇಡ,
ನೋಡೋಣ್ರಿ ಬರುತ್ತಕ್ಕ.
ಅಲ್ಲಿ ಅವನ ತೆಗಕೊಂಡ್ರಿ, ಎಲ್ಲಿ ಹೋಗ್ಬೇಡ.
ಓಕೆ ಸರ್ಕ ಬಾಟ
ಅಣ್ಣ, ಹಸ ಆಗೈತೆ ನಾವು. ಅಣ್ಣ.
ಹೋಗೈತಿ ಕೇಳ್ಕೊಂಡ್ ಬರ್ತನಗಪ್ಪ.
ಅಣ್ಣ,
ಇಲ್ಲೇ ಕುಂದ್ರ.
ಎರಡು ಪ್ಲೇಟ್ ಎಗ್ ರೈಸ್.
ಎಕ್ರೆ ಕೊಲತ್ತೇನ್ರಿ ಅಪ್ಪ ನಿಮ್ದು ಗೌಡ್ರ ಸ್ವಾಗತನ ಆತನ್ರಿ ಅವ.
ಏನ್ ಹೇಳ ಹಸು ಆದ್ರೆ ನಾನು ಕಿತ್ತು ಕೊಡ್ಲಿ ಹೆಣ್ ಮಗನ.
ಏ ಮತ್ತ ಅಳಾತನ್ ಸತ್ರಿ ನಡವಲ್ರಿ
ಹತ್ರ ಸಾವಿರ ಗಾಡಿ.
ಹಂಗತ್ರಿ. ನೀವ್ಯಾಕೆ ಹಿಂಗ್ ಮಾಡತ್ತೀರಿ ಮಾರ್ರಿ?
ನಾವು ಊಟ ಮಾಡಿ ಮೂರ್ ದಿವಸ ಆತಿ ಇವತ್ತಿಗೆ.
ನಾವು ರೀ ಸೇವ್ ಡಲಾಲ್ರಿ ನಾವು ನಾವು ಪಚ್ಚ ದಾನ್ಗಳು ಎಲ್ಲಿ ಡಾನ್ರಿ ನಾವ?
ಏನೊಮ್ಮೆ ಐತ್ಲ ಇಂಥ ಡೀಲ್ ಹಿಡಿಯಬಾರ್ದು. ಅವ್ನ್ ಫೋನ್ ಹಚ್ತೀನಿ ಗಪ್ಪ ಅವಂಗ.
ಏ ಬ್ಯಾಡ ಗಪ್ರಿ, ಅದಕ್ಕೆ ಐದು ನಿಮಿಷ ವೇಟ್ ಮಾಡೋದಿಲ್ಲ. ನಾವ ಎಲ್ಲಿ ಕರ್ಕೊಂಡ್ರೆ ಅಲ್ಲೇ ಬಿಟ್ಟು ಬಿಡು. ಸುಮ್ ನಾವು ಗೊಂಡಿ ಕೆಲ್ಸಕ್ಕೆ ಹತ್ತು ಬಿಡುನ್ರಿ.
ಏ ಗೌಂಡಿ ಕೆಲ್ಸ ಬ್ಯಾಡ, ಚಂತನ ನಾವ್ ಐತ್ಲಾ ಹರಿದ್ ಹರಿದ್ ಕೆಲಸ ಮಾಡಿದ್ರು ಮೂರ್ ರೂಪಾಯಿ ಕೊಡಂಗಿಲ್ಲ ಅವ್ರು.
ಹಂಗತ್ರಿ ಮತ್ ಬ್ಯಾರೆ ಡಿಲ್ ಎಮ್ಮೆ ಮುಖನ ತುಡು ಮಾಡ್ರಿ ಸಲ.
ಒಂದ್ ಹತ್ತು ರೂಪಾಯಿ ಇದ್ದಂಗ್ ಕುಡಿ ಚಾ ಕುಡಿದು ಬರ್ತೀವಿ.
ಯೋಗೋ ಮಾರ, ನಾ ನೀ ಸಾಕಾರ ನಿನ್ ಕಡೆ ಇಸ್ಕೊಂಡ್ ಬರ್ತ, ನನ್ ಕಡೆ ಬೇಡ ನೀನ್ ಅವನೇ ಮತ್ ರೊಕ್ಕಿಲ್ಲ ನಾ ಇವ.
ಏ ಶಿಷ್ಯ, ಎಲ್ಲಿ ಹಾಳಾಗಿ ಹೋದೇನೋ ಇವು. ಆ.
ಹಲೋ, ನಮ್ ದಂಧೆಯಲ್ಲಿ ಒಂದ್ ಇರುವೆ ಸಾಯಿಸಬೇಕಾದ್ರೂ ಐತ್ಲ, ನಾವ್ ಅದಕ್ ಚಾಕು ತಗೊಂಡ್ ಸಾಯಿಸ್ತೀವ. ನಾವೇ ನಿನ್ನ ಕಾಮಿಡಿ ಪೀಸ್ ಅಂತ ತಿಳ್ಕೊಂಡೇನ್ ನಮಗ? ಆ ಕಾಮಿಡಿ ಪೀಸ್ ತಿಳ್ಕೊಂಡಿ? ಇಪ್ಪತ್ ಲಕ್ಷ ರೂಪಾಯಿ ತಗೊಂಡ್ ಬರ್ಲಿಕ್ಕಂದ್ರ ನಿನ್ನ ಮಗ ಯಾವತ್ತೂ ನಿನ್ನ ಕಣ್ಣಿಗೆ ಸಿಗೋದಿಲ್ಲ. ಹಾ, ಲೊಕೇಶನ್ ಕಳಿಸ್ತೀನಿ ನೋಡು, ಹತ್ತು ನಿಮಿಷನಾಗ ಬರ್ಬೇಕು ಈಗ ನೀ. ತಗೊಂಡ್ ಬಾ. ಶಿಷ್ಯ, ಓ ಶಿಷ್ಯ,
ಏ ಏ, ಏ, ಫೋನ್ ಏ, ಏ.
ಏ ಫೋನ್ ನೈ ಡಾನ್ ಹಾಯ್ ಡಾನ್.
ಏ, ನಾನು ಡಾಣ ಅದನ್ನ ಬಂದ ನಿಮ್ಮ ಎಲ್ಲದ.
ಅಣ್ಣ ಬಾಯಿ ಎಟ್ಟು ಒಂದ್ ವಿಷಯ ಹೇಳೋದೈತಿ. ಅವರಪ್ಪ ಡೀಲ್ ಇಸ್ಕೊಂಡಾನ, ಇಪ್ಪತ್ ಲಕ್ಷ ರೂಪಾಯಿ ಬರ್ತೈತಿ, ಇಬ್ರು ಜಾಮ್ ಜುಮ್ ಐತ್ಲ.
ಹಾ ರೀ. ಗೋ
ಬಾ ಬಾ ಹೊಡ್ಕೋಬ್ಯಾಡು.
ನೀವು ಗೋ.
ಏಯ್ ಸಾಕ್ ಸಾಕ್ ಸಾಕ್.
ಹಾ.
ಅವ್ರು ಬಂದ್ ಕೂಡಲೇ ಐತ್ಲ, ಆ ಹುಡುಗಗ್ ನೀ ಅಟ್ಟ ಎಲ್ಲಾ ತರ ತಿನ್ಸಿನಂತ ನಾಟಕ ಮಾಡ.
ಏ ಸರ್.
ಅವ್ರು ಬರ್ತಾರೀಗ, ನಾ ಅಲ್ಲಿ ಕೂತಿರ್ತೀನಿ, ಅಲ್ಲಿ ತಗೊಂಬಾ.
ಹ್ಞೂ.
ಹೋಗ್ ಹೋಗ್ಬಿಟ್ನಿ.
ಏ, ಲಾಲಿಲ್ಲ ನಾವು ಒಟ್ಟು ಬೈ ಸರ.
ನೆಕ್ಸ್ಟ್ ಗೋ. ಶಿಷ್ಯ, ಯಾರ್ ಬಂದಾರ ನೋಡಪ್ಪ.
ಹಾ, ನಾ ನೋಡ್ತೀನಿ. ಈ ಸಲ ಬಂದ ಫೋನ್ ಐಬೆ. ಅಣ್ಣ, ಬಿಲ್ ಕೊಡಾರ ಬಂದಾರ ನೋಡು ಮತ್ತೆ. ಕೋನ್ ಐಬೆ.
ಫೋನ್ ಎಲ್ಲಿ ಬಚ್ಚಿಟ್ಟಿರಿ?
ಮಾಲಕರ, ನನಗೇನು ಗೊತ್ತಿಲ್ರಿ. ನಮ್ಮ ಮಾಲಕರು ಗೊತ್ತೈತ್ರಿ ಅಲ್ಲ, ನನಗೆ ಬಿಟ್ಟು ಬಿಡ್ರಿ, ನಾ ದಾನ ಅಲ್ರಿ.
ಹುಡುಗನ ಕಳೆದು ಫೋನ್.
ನನಗೇನು ಗೊತ್ತಿಲ್ರಿ, ಬಿಟ್ಟು ಬಿಡ್ರಿ ನನ್ನ.
ಬರ್ರಿ ಬರ್ರಿ, ಎಷ್ಟ್ ತಂದ್ರಿ ಮಕ್ಕಳ್ರಿ? ಆ ಬ್ಯಾಗ್ ಐತ್ಲಾ, ಅಲ್ಲಿ ಕಿಂಡಿಕಿ ಆಗಿಟ್ಟೈತ್ಲಾ, ಹುಡುಗಗ್ ತಗೊಂಡೋಗ್ರಿ. ಶಿಷ್ಯ, ಆ ಹುಡುಗ ಕಳಿಸ್ಬಿಡಪ್ಪ.
ನಿನ್ನ ಬ್ಯಾಗ್ ತರಕ್ ಬಂದಿಲ್ಲ, ನಿನ್ನ ಬ್ಯಾಟ್ ಒಯ್ಲಕ್ ಬಂದಿವ. ಕಿಡ್ನಾಪ್ ಮಾಡಕ್ ಬಂದ್ರೆ
ಅಣ್ಣ ನೀವು ಯಾರ್ರಿ?
ಸ್ಟೇಷನ್ ಬರ್ರಿ, ಗೊತ್ತಾಗತ್ತೆ.
ಅಣ್ಣ ನಾವ್ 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 ಏನ್ ತಪ್ಪ ನಾವ್ ಏನ್ ತಪ್ಪ ಮಾಡಿಲ್ರಿ?
ಚಾವಳಿ ಚಾವಳಿ ಸ್ಟೇಷನ್ ಬರ್ರಿ. ಏ ಹೊಂಟಿದ್ರಿ,
ನಾವ್ ಏನ್ ತಪ್ಪ ಮಾಡಿಲ್ರಿ ಅಣ್ಣ?
ಅವ್ನ್ ಕೇಳ್ರಿ, ಅವ್ನ್ ಕೇಳ್ರಿ.
ನಾವ್ ಏನು ತಪ್ಪ ಮಾಡಿಲ್ರಿ ಅಣ್ಣ.
ಬರ್ರಿ.
ಏ, ನಾ ಮೇಸ್ತ್ರಿ ಅದನ್ರಿ ನಾ.
ನಾ ಹೇಳ್ತಾರಣ್ಣ, ಸುಳ್ಳು ಹೇಳಂಗಿಲ್ರಿ.
ಏ, ನಾ ಇದು ಗಿಡ ಮಾಡಕ್ ಬಂದ್ರಿ, ನಾ ಗಿಡ ಮಾಡಕ್.
ನಾ ಇಲ್ಲಿ ಬಣ್ಣ ಹಚ್ಚಾಕ್ ಬಂದಿಲ್ರಿ ಅಣ್ಣ.
ನಿಮ್ಮ ಮಗ ಸಿಕ್ಕನ್ರಿ? ಸ್ಟೇಷನ್ ಬರ್ರಿ, ಅವ್ನ್ ಸ್ಟೇಷನ್ ಮಾಡ್ತಾನೆ.
ಅಣ್ಣ, ನಮ್ ಆ ಆ ಮಗು ನಾವ್ ಏನು ತಪ್ಪ ಮಾಡಿಲ್ಲ ಅಣ್ಣ. ಇಲ್ಲ ಬಣ್ಣ ಬಣ್ಣ.
ಹೆಂಗ?
ಏ, ಲಂಚ ಕೊಡುವ ಲಂಚ. ಈ ಕೆಂಪೇಗೌಡ.
ತಪ್ಪು ಮಾಡಿಲ್ರಿ ಅಣ್ಣ.
ನಾ ಜಮಖಂಡಿ ಗಾಟ್ರೆ ಮಳೆ ಬರುತ್ತೆ, ಧಾರವಾಡ ಕಡೆ ಗಾಟ್ರೆ ಧಾರವಾಡ ಪೇಡ ಬರುತ್ತೆ. ಬಾ ಮಗ ನೀ.
ಅಣ್ಣ, ನಾ ಚಾ ಬೇಡ್ದಾಗ ಒಮ್ಮೆ ರೊಕ್ಕ ಇಲ್ಲಕ್ಕೆ ಅವಂಗೇನ್ ಇಟ್ಕೊಟ್ಟಿ ರೊಕ್ಕ?
ಸುಮ್ ಕೊಡ್ರೋ ಮಾರ್ರ, ಇರೋದು ಇಪ್ಪತ್ತು ರೂಪಾಯಿ ಕೊಟ್ಟ.
ಲಂಚನ?
ಏನ್ರಿ ಸರ?
ಈ ಹಾರ್ಮುಖ ಕೋಟಿಗೆ ಲಂಚನ?
ಹೇಳ್ರಿ ಸರ್, ನಾ ಹೋಗ್ತಾರೆ.
One two ತ್ರೀ.
ಇಲ್ಲ ಇಲ್ರಿ ಸರ್.
ಏ ಬ್ಯಾಡ ಬೇಡ್ರಿ.
ಬರ್ರಿ ಬರ್ರಿ.
ಅದು ಥೋಡ ಏನೋ ಇಪ್ಪತ್ತು ರೂಪಾಯಿ ಸೇರಿಸ್ಕೊಂಡ್ರಿ ಸರ, ಬೇಡ್ರಿ ಸರ.
有人。